ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಹಿರಣ್ಯಾಕ್ಷ ಮತ್ತು ಶ್ರೀ ವರಾಹದೇವರ ದ್ವಂದ್ವ ಯುದ್ಧವೆಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ತದೇವ ಮಾಕರ್ಣ್ಯ ಜಲೇಶ ಭಾಷಿತಂ ಮಹಾಮನಸ್ತದ್ವಿಗಣಯ್ಯ ದುರ್ಮದಃ ಹರೇರ್ವಿಧಿತ್ವ ಗತಿಮಂಗ ನಾರದ ದ್ರಸಾತಲಂ ನಿರ್ವಿಶೇಷೇ ನಿರ್ವಿವೇಶೇ ತ್ವರಾನ್ವಿತಃ. ಮಹಾತ್ಮನಾದ ವಿದುರನೇ, ಮುಂದಿನ ಕಥೆಯನ್ನು ಕೇಳು. ಶ್ರೀಹರಿಯು ಯುದ್ಧದಲ್ಲಿ ನಿನ್ನನ್ನು ಮುಡುಗುವನು ಎಂದು ಮಡುಗುವನು ಎಂಬ ವರುಣದೇವರ ಮಾತನ್ನು ಕೇಳಿ ಅಹಂಕಾರದಿಂದ ಉನ್ನತ ಉನ್ಮತ್ತನಾಗಿದ್ದ ಆ ಹಿರಣ್ಯಾಕ್ಷನಿಗೆ ಸ್ವಲ್ಪವೂ ಅಂಜಿಕೆಯಾಗಲಿಲ್ಲ. ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಆತನು ತನಗೆ ತಕ್ಕ ಶತ್ರುವಾದ ಹರಿಯು ಎಲ್ಲಿದ್ದಾನೆ ಎಂಬುದನ್ನು ಕಂಡುಹಿಡಿಯಲು ಒಡನೆಯೇ ಅಲ್ಲಿಂದ ಹೊರಟು ನಾರದರ ಮೂಲಕ ಆ ಜಾಗವನ್ನು ತಿಳಿದುಕೊಂಡು ರಭಸದಿಂದ ರಸಾತಲವನ್ನು ಒಳಹೊಕ್ಕನು. ಅಲ್ಲಿ ಆತನು ಕಂಡದ್ದೇನು? ವಿಶ್ವವಿಜಯಿಯಾದ ಆ ವರಾಹ ಭಗವಂತನು ಭೂಮಿಯನ್ನು ತನ್ನ ಕೋರೆ ಹಲ್ಲಿನ ಮೇಲೆ ಇರಿಸಿಕೊಂಡು ಮೇಲಕ್ಕೆ ಹೋಗುತ್ತಿದ್ದಾನೆ. ತನ್ನ ಕೆಂಗಣ್ಣಿನ ಕಾಂತಿಯಿಂದ ಪರರ ತೇಜಸ್ಸನ್ನು ಕಸಿದುಕೊಳ್ಳುತ್ತಾ ಮುನ್ನಡೆಯುತ್ತಿದ್ದಾನೆ. ಆತನನ್ನು ನೋಡಿದೊಡನೆಯೇ ಹಿರಣ್ಯಾಕ್ಷನು ಗೊಳ್ಳೆಂದು ನಕ್ಕು, ಅಹೋ ವನಗೋಚರೋ ಮೃಗಃ, ಅರೆ ಈ ಅರಣ್ಯದ ಪಶುವು ಇಲ್ಲಿಗೆ ಎಲ್ಲಿಂದ ಬಂತು ಎಂದು ಪರಿಹಾಸ್ಯ ಮಾಡುತ್ತಾ ಹೇಳಿದನು. ಅಹೈನ ಮೇಹ್ಯಗ್ನ ಮಹೀಂ ವಿಮುಂಚನೋ ರಸೌಕಸಂ ವಿಶ್ವಸೃಜೇಯಮರ್ಪಿತ ನ ಸ್ವಸ್ತಿ ಯಸ್ಯಾಸ್ಯನಯ ಮಮೇಕ್ಷತಃ ಸುರಾಧ ಮಾಸಾದಿ ಸೂಕರಾಕೃತೆ. ಎಲವೋ ಮೂಢನೆ, ಇತ್ತ ಬಾ, ಈ ಭೂಮಿಯನ್ನು ಬಿಟ್ಟು ಬಿಡು. ಇದನ್ನು ವಿಶ್ವಕರ್ತನಾದ ಬ್ರಹ್ಮನು ರಸಾತಲದಲ್ಲಿ ವಾಸ ಮಾಡುವ ನಮ್ಮ ವಶಕ್ಕೆ ಒಪ್ಪಿಸಿದ್ದಾನೆ. ನನ್ನ ಕಣ್ಣೆದುರಿಗೆ ನೀನು ನೆಮ್ಮದಿಯಾಗಿ ಹೋಗಲಾರೆ. ಹಂದಿಯ ರೂಪವನ್ನು ಹೊಂದಿ ಬಂದಿರುವ ಸುರಾಧಮನೇ, ನಿಲ್ಲು ನಿಲ್ಲು. ತ್ವಂ ನ ಸ್ವಪತ್ನೈರ ಭವಾಯ ಕಿಂಭೃತೋ ಯೋಮಾಯಯ ಯೋಮಾಯಯ ಹಂತ್ಯ ಸುರಾನ್ ಪರೋಕ್ಷಜಿತ್ ತ್ವಾಂ ಯೋಗ ಮಾಯಾ ಬಲಮಲ್ಪ ಪೌರುಷಂ ಸಂಸ್ಥಾಪ್ಯ ಮೂಢ ಪ್ರಮೃಜೇ ಸುಹೃಚ್ಛ ಸುಹೃಚ್ಛ. ನಿಜ ರೂಪದಿಂದ ಯುದ್ಧ ಮಾಡದೆ ಮಾಯೆಯಿಂದ ಮರೆಮಾಚಿಕೊಂಡು ಅಸುರರನ್ನು ಕೊಂದು ಜಯಗಳಿಸುತ್ತಿರುವೆಯಲ್ಲವೇ? ಹೀಗೆ ಮೋಸದಿಂದ ನಮ್ಮನ್ನು ನಾಶಪಡಿಸಲಿಕ್ಕಾಗಿಯೇ ನಮ್ಮ ಶತ್ರುಗಳು ನಿನ್ನನ್ನು ಸಾಕಿದ್ದಾರೋ? ಮೂರ್ಖನೇ, ನಿನ್ನ ಬಲ ಯೋಗಮಾಯೆಯೊಂದೇ, ಅದನ್ನು ಬಿಟ್ಟು ನಿನ್ನಲ್ಲಿ ಬೇರೆ ಪೌರುಷ ಏನಿದೆ? ಇಂದು ನಿನ್ನ ಕಥೆಯನ್ನು ಮುಗಿಸಿಬಿಟ್ಟು ನನ್ನ ಬಂಧುಗಳ ದುಃಖವನ್ನು ದೂರ ಮಾಡುತ್ತೇನೆ.
ತ್ವಯಿ ಸಂಸ್ಥಿತೇ ಗದಯಾ ಶೀರ್ಣ ಶೀರ್ಷಣ್ಯಸ್ಮದ್ ನ್ಯಸ್ಮದ್ಭುಜಚ್ಯುತಾಯ ಯೇ ಚ ತುಭ್ಯಂ ಬಲಿಂ ಹರಂತ್ಯಶಯೋ ಯೇ ಚ ದೇವಾಃ ಸ್ವಯಂ ಸರ್ವೇನ ಭವಿಷ್ಯಂತ್ಯಮೂಲಾಃ. ದೇವತೆಗಳು ಋಷಿಗಳು ಎಲ್ಲರೂ ನಿನ್ನನ್ನು ಆಧರಿಸಿ ಬದುಕಿದ್ದಾರಲ್ಲವೇ? ಆದರೆ ಇಂದು ನಾನು ಬೀಸುವ ಗದೆಯ ಏಟಿನಿಂದ ನಿನ್ನ ತಲೆಯು ಒಡೆದು ಹೋಗಿ ಸತ್ತು ಬೀಳುವೆ. ಆಗ ನಿನ್ನನ್ನು ಆರಾಧಿಸುತ್ತಿರುವ ಆ ದೇವತೆಗಳು ಋಷಿಗಳು ಬೇರು ಕಿತ್ತ ಮರದಂತೆ ತಾವಾಗಿಯೇ ಸತ್ತು ಹೋಗುವರು. ಹೀಗೆ ಶತ್ರುವು ತನ್ನನ್ನು ಬೈಗಳಗಳೆಂಬ ಬಾಣಗಳಿಂದ ನೋಯಿಸುತ್ತಿದ್ದರೂ ಭಗವಂತನು ಅವುಗಳನ್ನು ಸಹಿಸಿಕೊಂಡನು. ಏಕೆಂದರೆ ಕೋರೆ ಹಲ್ಲುಗಳ ತುದಿಯಲ್ಲಿದ್ದ ಭೂದೇವಿಯು ಆ ಘೋರ ರೂಪಿಯಾದ ಅಸುರನ ಬೆದರಿಕೆಯ ಮಾತನ್ನು ಕೇಳಿ ಭಯಭೀತಳಾಗಿದ್ದುದನ್ನು ಭಗವಂತನು ಗಮನಿಸಿದ್ದನು. ಆದ್ದರಿಂದ ಶತ್ರುವು ತನ್ನನ್ನು ಬೈಗುಳಗಳೆಂಬ ಮಳೆಗಳಿಂದ ಬಾಣಗಳಿಂದ ನೋಯಿಸುತ್ತಿದ್ದರೂ ಸ್ವಾಮಿಯು ಅವುಗಳನ್ನು ಸಹಿಸಿಕೊಂಡು ಮೊಸಳೆಯಿಂದ ಏಟು ತಿಂದ ಗಜರಾಜನು ತನ್ನ ಹೆಣ್ಣಾನೆಯೊಡನೆ ಹೊರಬರುವಂತೆ ಸುಮ್ಮನೆ ನೀರಿನಿಂದ ಹೊರಬರುತ್ತಿದ್ದನು. ಹೀಗೆ ತನ್ನ ಹೀಯಾಳಿಕೆಗೆ ಯಾವ ಉತ್ತರವನ್ನು ಕೊಡದೆ ಶ್ರೀ ವರಾಹಮೂರ್ತಿಯು ನೀರಿನಿಂದ ಹೊರಗೆ ಹೋಗುತ್ತಿರುವುದನ್ನು ಕಂಡು ಹಳದಿಯ ತಲೆಗೂದಲು ಮತ್ತು ತೀಕ್ಷ್ಣವಾದ ಕೋರೆಹಲ್ಲುಗಳಿಂದ ಕೂಡಿದ್ದ ಆ ದೈತ್ಯನು ಮೊಸಳೆಯು ಆನೆಯನ್ನು ಅಟ್ಟಿಸಿಕೊಂಡು ಹೋಗುವಂತೆ ಆತನನ್ನು ಹಿಂಬಾಲಿಸಿ ಸಿಡಿಲು ಹೊಡೆದಂತೆ ಅಬ್ಬರಿಸುತ್ತಾ, ಹೇಡಿಯಂತೆ ಓಡಿ ಹೋಗುತ್ತಿರುವೆಯಲ್ಲ, ನಿನಗೆ ನಾಚಿಕೆಯಾಗುವುದಿಲ್ಲವೇ? ಅಥವಾ ನಾಚಿಕೆಗೆಟ್ಟ ಅಸಜ್ಜನರಿಗೆ ಹೇಸಿಗೆಯ ಕೆಲಸ ಯಾವುದೂ ಇಲ್ಲವಷ್ಟೇ? ಗತಹ್ರಿಯಾಂ ಕಿಂ ತ್ವಸತಾಂ ವಿಗರ್ಹಿತಂ ಎಂದು ಕಟಕಿಯನ್ನು ಅಂದರೆ ಚುಚ್ಚು ಮಾತನ್ನು ಆಡಿದನು. ಶ್ರೀ ಭಗವಂತನು ಭೂಮಿಯನ್ನು ನೀರಿನಿಂದ ಮೇಲಕ್ಕೆ ಎತ್ತಿ ತಂದು ಯೋಗ್ಯವಾದ ಜಾಗದಲ್ಲಿ ಇರಿಸಿ ಅದರಲ್ಲಿ ತನ್ನ ಆಧಾರ ಶಕ್ತಿಯನ್ನು ತುಂಬಿದನು. ಆಗ ಹಿರಣ್ಯಾಕ್ಷನು ನೋಡುತ್ತಿರುವಂತೆಯೇ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಆತನನ್ನು ಸ್ತೋತ್ರ ಮಾಡಿದರು. ದೇವತೆಗಳು ಆತನ ಮೇಲೆ ಹೂಮಳೆಗರೆದರು. ಆಗ ಶ್ರೀಹರಿಯು ಚಿನ್ನದ ಆಭರಣಗಳನ್ನು ಅದ್ಭುತವಾದ ಕವಚವನ್ನು ಧರಿಸಿ ಕೈಯಲ್ಲಿ ದೊಡ್ಡ ಗದೆಯನ್ನು ಹಿಡಿದುಕೊಂಡು ತನ್ನನ್ನು ಕಟುವಾಕ್ಯಗಳಿಂದ ನಿರಂತರವಾಗಿ ನೋಯಿಸುತ್ತಿದ್ದ ಆ ದುಷ್ಟ ದೈತ್ಯನನ್ನು ಕುರಿತು ಉಕ್ಕೇರಿದ ಕೋಪದಿಂದ ನಗುತ್ತಾ ಹೀಗೆಂದನು. ಸತ್ಯಂ ವಯಂ ಭೋ ವನಗೋಚರಾ ಮೃಗ ಯುಷ್ಮದ್ವಿಧಾನ್ ಮೃಗಯೇ ಗ್ರಾಮಸಿಂಹ ನ ಮೃತ್ಯುಪಾಶ್ಯ ನ ಮೃತ್ಯುಪಾಶೈ ಪ್ರತಿಮುಕ್ತಸ್ಯ ವೀರ ವಿಕಥನಂ ತವ ಗೃಹ್ಯಂತ್ಯ ಭದ್ರ. ಎಲವೋ ದೈತ್ಯನೇ, ನೀನು ಹೇಳಿದಂತೆ ನಾವು ಅರಣ್ಯದ ಮೃಗವೇ ಆಗಿರುವುದು ಸತ್ಯವೇ ಆಗಿದೆ. ಆದರೆ ನಿನ್ನಂತಹ ಗ್ರಾಮಸಿಂಹಗಳನ್ನು ಅಂದರೆ ನಾಯಿಗಳನ್ನು ಮಾರ್ಗಣ ಮಾಡುವುದರಿಂದ ಅಂದರೆ ಹುಡುಕುತ್ತಿರುವುದರಿಂದ ನಾವು ಮೃಗ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಅಮಂಗಳನೆ, ಮೃತ್ಯುಪಾಶದಲ್ಲಿ ಸಿಲುಕಿ ಹಾಕಿಕೊಂಡಿರುವ ನಿನ್ನಂತಹ ದೌರ್ಭಾಗ್ಯದ ಜೀವಿಗಳು ಆತ್ಮ ಪ್ರಶಂಸೆಯಿಂದ ಜಂಬ ಕೊಚ್ಚಿಕೊಳ್ಳುತ್ತಿದ್ದರೆ ವೀರ ಪುರುಷರು ಆ ಬೊಗಳಾಟಕ್ಕೆ ಗಮನವೀಯುವುದಿಲ್ಲ. ಅದಕ್ಕೆ ನಾವು ಮೌನವಾಗಿದ್ದೆವು.
ಏತೆ ವಯಂ ನ್ಯಾಸ ಹರ ರಸೌಕಸಾಂ ಗತಹ್ರಿಯೋ ಗದಯ ದ್ರಾವಿತಾಸ್ತೆ ತಿಷ್ಟಾಮಹೇಥಾಪಿ ಕಥಂಚದಾಜೋ ಕಥಂಚಿದಾಜೋ ಸ್ಥೇಯೇಂ ಕ್ವ ವಯಾಮೋ ಸ್ಥೇಯೇಂ ಕ್ವಯಾಮೋ ಬಲಿನೋತ್ಪಾದ್ಯ ವೈರಂ. ನಾವು ರಸಾತಲ ನಿವಾಸಿಗಳ ನಿಕ್ಷೇಪದ ಸಂಪತ್ತನ್ನು ಕಸಿದುಕೊಂಡು ನಾಚಿಕೆ ಪಟ್ಟು ನಿನ್ನ ಗದೆಗೆ ಭಯಪಟ್ಟು ಇಲ್ಲಿಗೆ ಓಡಿ ಬಂದಿದ್ದೇವೆ ಎಂದು ಹೇಳಿದೆಯಲ್ಲವೇ? ಅದು ನಿಜವೇ. ನಿನ್ನಂತಹ ಅದ್ವಿತೀಯನಾದ ವೀರನ ಮುಂದೆ ಯುದ್ಧದಲ್ಲಿ ಸೆಣಸುವ ಸಾಮರ್ಥ್ಯವು ನಮಗೆ ಎಲ್ಲಿಂದ ಬರಬೇಕು? ಆದರೂ ಹೇಗೋ ನಿನ್ನ ಮುಂದೆ ಯುದ್ಧ ಮಾಡಲು ನಿಂತಿದ್ದೇವಲ್ಲವೇ? ನಿನ್ನಂತಹ ಬಲಶಾಲಿಗಳೊಡನೆ ವೈರವನ್ನು ಕಟ್ಟಿಕೊಂಡ ಬಳಿಕ ನಾವು ಎಲ್ಲಿಗೆ ತಾನೇ ಹೋಗಲಿಕ್ಕೆ ಸಾಧ್ಯ? ತ್ವಂ ಪದಾರ್ಥಾನಾಂ ತ್ವಂ ಪದ್ರಥಾನಾಂ ಕಿಲ ಯುಧಪಾಧಿಪೋ ಘಟಸ್ಯ ನೋ ಸ್ವಸ್ಥಯ ಅಶ್ವನೋಹಃ ಸಂಸ್ಥಾಪ್ಯ ಚಾನ್ಮಾನ್ ಪ್ರ ಚಾನ್ಮಾನ್ ಪ್ರಮೃಷ ಪ್ರಮೃಜಾಶ್ರು ಸೃಕಾ ಸ್ವಕಾನಾಂ ಯಸ್ವಾಂ ಪ್ರತಿಜ್ಞಾಂ ನಾತಿ ಪಿಪೃತ್ಯ ಸಭ್ಯಃ. ನೀನು ಪದಾತಿಗಳಾದ ಯೋಧವೀರರಲ್ಲಿ ಮಹಾನಾಯಕನು. ಆದ್ದರಿಂದ ಈಗ ಯಾವ ಶಂಕೆ ಸಂಕೋಚಗಳೂ ಇಲ್ಲದೆ ನಮಗೆ ಅನಿಷ್ಟವನ್ನು ಮಾಡಲು ಪ್ರಯತ್ನಿಸು. ನಮ್ಮನ್ನು ಕೊಂದು ನಿನ್ನ ನೆಂಟರಿಷ್ಟರ ಕಣ್ಣೀರನ್ನು ಒರೆಸುವವನಾಗು. ಇನ್ನು ತಡ ಮಾಡಬೇಡ. ಮಾಡಿದ್ದ ಪ್ರತಿಜ್ಞೆಯನ್ನು ನೆರವೇರಿಸದೇ ಇರುವವನು ಅಸಭ್ಯನು. ಸತ್ಪುರುಷರಲ್ಲಿ ಸೇರಿಕೊಳ್ಳಲು ಅವನಿಗೆ ಯೋಗ್ಯತೆ ಇರುವುದಿಲ್ಲವಷ್ಟೇ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ವಿದುರ, ಶ್ರೀ ಭಗವಂತನು ಕ್ರೋಧದಿಂದ ಆ ದೈತ್ಯನಿಗೆ ಹೀಗೆ ಕಟಕಿ ಅಂದರೆ ಚುಚ್ಚು ಮಾತನ್ನು ನುಡಿದು ತಿರಸ್ಕರಿಸಲು ಆತನು ಕಾಲಿನಿಂದ ಮೆಟ್ಟಿ ಆಡುವ ಆಟವಾಡಿಸಲ್ಪಡುವ ಕಾಳಿಂಗನಾಗದಂತೆ ಕೆರಳಿದ ಕ್ರೋಧದಿಂದ ತಳಮಳಗೊಂಡು ಭುಗಿಲೆದ್ದನು. ಆ ಮಾತುಗಳನ್ನು ತಾಳಲಾರದೆ ಕ್ರೋಧದಿಂದ ಸಿಡಿಮಿಡಿಗೊಂಡು ನಿಟ್ಟುಸಿರು ಬಿಡತೊಡಗಿದನು. ಆತನ ಇಂದ್ರಿಯಗಳು ಕ್ಷೋಭೆಗೊಂಡವು. ಒಡನೆಯೇ ಆತನು ಹೌಹಾರಿ ಹರಿಯ ಮೇಲೆ ಗದೆಯನ್ನು ಪ್ರಯೋಗಿಸಿದನು. ಆದರೆ ಭಗವಂತನು ತನ್ನ ಎದೆಯ ಮೇಲೆ ಬೀಳಲು ಪ್ರಯೋಗಿಸಿದ ಆ ಗದೆಯ ಏಟನ್ನು ದಿಢೀರನೆ ಓರೆಯಾಗಿ ತಿರುಗಿ ತಪ್ಪಿಸಿಕೊಂಡು ಬಿಟ್ಟನು. ಯೋಗ ಸಿದ್ಧಿಯನ್ನು ಪಡೆದ ಪುರುಷನು ಮೃತ್ಯುವಿನ ಆಕ್ರಮಣದಿಂದ ತನ್ನನ್ನು ರಕ್ಷಿಸಿಕೊಳ್ಳುವುದಿಲ್ಲವೇ? ಹಾಗೆಯೇ ಸ್ವಾಮಿಯು ಆ ಗದೆಯ ಆಘಾತವು ತನ್ನ ಮೇಲೆ ಬೀಳದಂತೆ ತಪ್ಪಿಸಿಕೊಂಡು ಅದನ್ನು ವ್ಯರ್ಥಗೊಳಿಸಿದನು. ಮತ್ತೆ ದೈತ್ಯನು ಕ್ರೋಧದಿಂದ ತುಟಿಯನ್ನು ಕಚ್ಚಿಕೊಳ್ಳುತ್ತಾ ತನ್ನ ಗದೆಯನ್ನು ಎತ್ತಿಕೊಂಡು ಮತ್ತೆ ಮತ್ತೆ ತಿರುಗಿಸತೊಡಗಲು ಶ್ರೀಹರಿಯೂ ಕೂಡ ಕೋಪಗೊಂಡು ಆತನ ಮೇಲೆ ಛಂಗನೆ ಹಾರಿದನು. ಸಾಧು ಶ್ರೇಷ್ಠನೇ, ಕೇಳು. ಆಗ ಪ್ರಭುವು ಶತ್ರುವಿನ ಬಲಹುಬ್ಬಿನ ಮೇಲೆ ಗದೆಯನ್ನು ವೇಗವಾಗಿ ಬೀಸಿದನು. ಆದರೆ ಗದಾಯುದ್ಧದಲ್ಲಿ ಕುಶಲನಾದ ಹಿರಣ್ಯಾಕ್ಷನು ಅದನ್ನು ಮಧ್ಯದಲ್ಲಿಯೇ ತನ್ನ ಗದೆಯಿಂದ ತಡೆಹಿಡಿದನು. ಈ ರೀತಿಯಲ್ಲಿ ಶ್ರೀಹರಿಯು ಮತ್ತು ಹಿರಣ್ಯಾಕ್ಷನು ಒಬ್ಬರನ್ನೊಬ್ಬರು ಜಯಿಸುವ ಇಚ್ಛೆಯಿಂದ ಅತ್ಯಂತ ಕ್ರುದ್ಧರಾಗಿ ಪರಸ್ಪರವಾಗಿ ತಮ್ಮ ಭಾರವಾದ ಗದೆಗಳಿಂದ ಪ್ರಹರಿಸತೊಡಗಿದರು. ಇಬ್ಬರಿಗೂ ಒಬ್ಬರನ್ನೊಬ್ಬರು ಗೆಲ್ಲಬೇಕೆಂಬ ಸ್ಪರ್ಧೆಯುಂಟಾಗಿತು. ಇಬ್ಬರ ಅಂಗಗಳು ಗದೆಗಳ ಏಟುಗಳಿಂದ ಗಾಯಗೊಂಡು ಅವುಗಳಿಂದ ರಕ್ತವು ಸುರಿಯುತ್ತಾ ಅದರ ವಾಸನೆಯು ಇಬ್ಬರನ್ನು ಕ್ರೋಧ ಇಬ್ಬರಿಗೂ ಕ್ರೋಧವನ್ನು ಉಕ್ಕೇರಿಸುತ್ತಿತ್ತು.
ಇಬ್ಬರು ಬಗೆ ಬಗೆಯ ವರಸೆಗಳನ್ನು ತೋರಿಸತೊಡಗಿದರು. ಹಸುವಿಗೋಸ್ಕರ ಪರಸ್ಪರವಾಗಿ ಸೆಣಸುವ ಎರಡು ಹೋರಿಗಳಂತೆ ಭೂಮಿಗೋಸ್ಕರವಾಗಿ ಇಬ್ಬರು ಭಯಂಕರವಾಗಿ ಯುದ್ಧ ಮಾಡತೊಡಗಿದರು. ಹೀಗೆ ಹಿರಣ್ಯಾಕ್ಷನಿಗೂ ಮಾಯೆಯಿಂದ ವರಾಹರೂಪವನ್ನು ಕೈಗೊಂಡಿದ್ದ ಯಜ್ಞಮೂರ್ತಿಯಾದ ಭಗವಂತನಿಗೂ ಭೂದೇವಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದಕ್ಕೋಸ್ಕರ ಹಗೆತನದಿಂದ ಯುದ್ಧವಾಗುತ್ತಿರಲು ಅದನ್ನು ನೋಡಲು ಋಷಿಗಳೊಡನೆ ಬ್ರಹ್ಮದೇವರು ಅಲ್ಲಿಗೆ ಆಗಮಿಸಿದರು. ಅವರ ಸುತ್ತಲೂ ಸಾವಿರಾರು ಮಂದಿ ಋಷಿಗಳು ನೆರೆದಿದ್ದರು. ಈ ದೈತ್ಯನು ಮಹಾಶೂರ ವೀರನಾಗಿದ್ದಾನೆ, ಅತ್ಯಂತ ನಿರ್ಭಯನಾಗಿದ್ದಾನೆ, ಶತ್ರುವನ್ನು ಎದುರಿಸಿ ಆಕ್ರಮಣ ಮಾಡುವುದರಲ್ಲಿಯೂ ಅತ್ಯಂತ ಸಮರ್ಥನಾಗಿದ್ದಾನೆ ಮತ್ತು ಈತನ ಪರಾಕ್ರಮವನ್ನು ಧ್ವಂಸ ಮಾಡುವುದು ಅತಿ ಕಠಿಣವಾದ ಕಾರ್ಯ ಎಂಬುದೆಲ್ಲವನ್ನು ಅವರು ಗಮನಿಸಿ ಆದಿವರಾಹರೂಪಿಯಾದ ನಾರಾಯಣನಲ್ಲಿ ಹೀಗೆ ಭಿನ್ನವಿಸಿದರು. ಏಷತೆ ದೇವ ದೇವಾನಾಮಂಗ್ರಿಮೂಲಮುಪೇಯುಷಾಂ ವಿಪ್ರಾಣಾಂ ಸೌರಭೇಯೀಣಾಂ ಭೂತಾನಾಮಪ್ಯನಾಗಸಂ ಅಗಸೃದ್ಭಯಕೃದ್ಧುಷ್ ದುಷ್ಕೃತ ಸ್ಮರ್ಧಾಧರೋಸುರಃ ಅನ್ವೇಷನ್ನ ಪ್ರತಿರಥೋ ಲೋಕಾನಟತಿ ಕಂಟಕಃ. ಸ್ವಾಮಿಯೇ, ಈ ದುಷ್ಟದೈತ್ಯನು ನನ್ನಿಂದ ವರವನ್ನು ಪಡೆದು ತುಂಬಾ ಪ್ರಬಲನಾಗಿ ಬಿಟ್ಟಿದ್ದಾನೆ. ಈಗ ಈತನು ನಿನ್ನಲ್ಲಿ ಶರಣಾಗತರಾಗಿರುವ ಗೋವುಗಳಿಗೂ ಮತ್ತು ಇತರ ನಿರಪರಾಧಿ ಜೀವಿಗಳಿಗೂ ಬಹಳ ತೊಂದರೆಯನ್ನು ಉಂಟು ಮಾಡುತ್ತಾ ದುಃಖವನ್ನು ಭಯವನ್ನು ಅವರಲ್ಲಿ ತುಂಬುತ್ತಿದ್ದಾನೆ. ತನಗೆ ಸಾಟಿಯಾದ ಬೇರೊಬ್ಬ ಯೋಧನಿಲ್ಲವಾದ್ದರಿಂದ ಈ ಲೋಕ ಕಂಟಕನು ತನ್ನನ್ನು ಎದುರಿಸಿ ಯುದ್ಧ ಮಾಡುವ ವೀರರನ್ನು ಹುಡುಕುತ್ತಾ ಮೂರು ಲೋಕಗಳಲ್ಲೂ ಸಂಚಾರ ಮಾಡುತ್ತಿದ್ದಾನೆ. ಮೈನಂ ಮಾಯಾವಿನಂ ದೃಪ್ತಂ ನಿರಂಕುಶಮಸತ್ತಮಂ ಅಕ್ರೀಡ ಬಾಲವದ್ದೇವ ಯಥಾಶೀ ವಿಷಮುತ್ಥಿತಂ. ಇದಲ್ಲದೆ ಈ ದುಷ್ಟನು ಅತಿ ಮಾಯಾವಿಯೋ ದುರಹಂಕಾರಿಯೋ ಮತ್ತು ಯಾರ ಶಾಸನಕ್ಕೂ ಒಳಪಡದೆ ಸ್ವೇಚ್ಛಾಚಾರದಲ್ಲಿ ತೊಡಗಿರುವವನೂ ಆಗಿದ್ದಾನೆ. ಮಗುವು ಕೋಪಗೊಂಡ ಸರ್ಪದೊಡನೆ ಆಟವಾಡುವ ಪರಿಯಲ್ಲಿ ನೀನು ಈತನೊಡನೆ ಕ್ರೀಡಿಸಬಾರದು. ನಯಾವದೇವ ವರ್ಧೇತ ಸ್ವಾಂ ವೇಲಾಂ ಪ್ರಾಪ್ಯ ದಾರುಣಃ ಸ್ವಾಂ ದೇವ ಮಾಯಾಮಸ್ಥಮ ಮಾಯಾಮಾಸ್ಥಾಮ ತಾವಜ್ಜಹ್ಯಘಮುಚ್ಯತ ತಾವಜ್ಜಹ್ಯಘಮಚ್ಯುತ. ಓ ದೇವದೇವನೇ, ಅಚ್ಯುತನೇ, ದೈತ್ಯನಿಗೆ ಬಲವನ್ನು ವೃದ್ಧಿಪಡಿಸುವ ಸಮಯವು ಬಂದು ಈತನು ಹೆಚ್ಚು ಬಲಶಾಲಿಯಾಗುವಷ್ಟರೊಳಗೆ ನೀನು ನಿನ್ನ ಯೋಗಮಾಯೆಯನ್ನು ಸ್ವೀಕರಿಸಿ ಪಾಪಿಯಾದ ಈತನನ್ನು ಸಂಹರಿಸಿ ಬಿಡಬೇಕು. ಏಷಾ ಘೋರತಮಾ ಸಂಧ್ಯಾ ಲೋಕಚ್ಛಂಭಟ್ಕರಿ ಪ್ರಭೋ ಉಪಸರ್ಪತಿ ಸರ್ವಾತ್ಮನ್ ಸುರಾಣಾಂ ಜಯಮಾವಹ. ಪ್ರಭುವೇ, ಇದೋ ನೋಡು, ಲೋಕವನ್ನು ಸಂಹಾರ ಮಾಡುವ ಭಯಂಕರವಾದ ಸಂಧ್ಯಾಕಾಲವು ಬರುವುದರಲ್ಲಿದೆ. ಅಷ್ಟರೊಳಗೆ ಈತನನ್ನು ಸಂಹಾರ ಮಾಡಿ ದೇವತೆಗಳಿಗೆ ವಿಜಯವನ್ನು ದಯಪಾಲಿಸು ಸ್ವಾಮಿ. ಅಧುನೈಷೋಭಿಜಿನ್ನಾಮ ಯೋಗೋ ಮೋಹೋರ್ತಿಕೋ ಹ್ಯಗ ಶಿವಾಯ ನಸ್ತ್ವಂ ಸುಹೃದಾಮಾಶು ನಿಸ್ತರ ದುಸ್ತರಂ. ಈಗ ಅಭಿಜಿತ್ ಎಂಬ ಮಂಗಳಮಯವಾದ ಮುಹೂರ್ತದ ಯೋಗವು ಬಂದಿದೆ. ಆದ್ದರಿಂದ ನಿನ್ನ ಗೆಳೆಯರಾಗಿರುವ ನಮ್ಮ ಕಲ್ಯಾಣಕ್ಕಾಗಿ ಈ ದುರ್ಜಯನಾದ ದೈತ್ಯನನ್ನು ಶೀಘ್ರವಾಗಿಯೇ ಸಂಹರಿಸಿಬಿಡು. ದಿಷ್ಟ್ಯಾ ತ್ವಾಂ ವಿಹಿತಂ ಮೃತ್ಯು ಮಯಾ ಮಸ ಮಯಾ ಮಯಮಸಾದಿತ ಸ್ವಯಂ ವಿಕ್ರಮೈನಂ ಮೃಧೇ ಹತ್ವಾ ಲೋಕಾನಾದೇಹಿ ಶರ್ಮಣಿ. ಪ್ರಭುವೇ, ತನಗೆ ಮೃತ್ಯುವಾಗಿ ವಿಧಾಯಕನಾಗಿರುವ ನಿನ್ನ ಬಳಿಗೆ ಅದೃಷ್ಟವಶದಿಂದ ಈತನೇ ಬಂದು ಸೇರಿದ್ದಾನೆ. ಈಗ ನೀನು ಯುದ್ಧದಲ್ಲಿ ಪರಾಕ್ರಮದಿಂದ ಈತನನ್ನು ಮಡುಹಿ ಲೋಕಗಳಿಗೆ ಶಾಂತಿಯನ್ನು ಉಂಟು ಮಾಡು ಎಂದು ಬ್ರಹ್ಮದೇವರು ವರಾಹರೂಪಿಯಾದ ಭಗವಂತನಿಗೆ ಕೇಳಿಕೊಳ್ಳುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ ಹದಿನೆಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.